ಹೋಗಿದೆವು, ಬೀಜ ಇಲ್ಲಂದ್ರ ಮತ್ತೇನೋ ನಾಳೆಗೆ ಬರ್ತಾವಂತ, ಮ ಏನೋ ನಾಳೆಗೆ ಬರ್ತಾವ ನಾಡ್ದು ಬರ್ತಾವಲ್ಲತ್ತ ನಾವು ಆಫೀಸರ.
ಹ್ಞೂ ಹ್ಞೂ ಹ್ಞೂ
ಮ ಈಗ ನಾವು
ಬಂದಿಲ್ಲ. ಮತ್ತು ಆಮೇಲೆ ಹೋದೆವು, ಮತ್ತು ಬೀಜ ಸಿಕ್ಕಿಲ್ಲ ಸರ್. ಬೆಳೆ ಟೈಮಿಗೆ ಬಿದ್ದಾಗ ನಾವು ಬಿತ್ತಿದ್ರೆ ಮಾತ್ರ ನಮಗೆ ಫಸಲ್ ಕರೆಕ್ಟ್ ಬರ್ತದ್ರಿ. ನಾವು ಒಂದ್ ವೇಳೆ ಬೆಳೆ ಒಂದ್ ನಾವು ವೇಳೆ ಏ, ಕ- ಎಲ್ಲ ಲಾಸ್ಟಿಗೆ ಬಿತ್ತಿದೇವು ಅಂದ್ರೆ ನಮಗೆ ಫಸಲೇ ಕರೆಕ್ಟ್ ಬರಲ್ಲ, ಅದ್ರ ಉ- ಉತ್ಪಾದನೆ ಹೆಚ್ಚಿಗೆ ಆಗಲ್ಲ. ಇನ್ನೆರಡು ಲಕ್ಷ ರೂಪಾಯಿ ಮಾಲ್ ಲಾಸ್ ಆಗೋಯ್ತು. ಆದ್ರೆ ಇವ್ರು ಒಳ ಒಳಗೆ ಲಂಚ ತಗೊಂಡ್ ಮಾಡ್ತಾ ಇದ್ದಾರ, ಬೀಜ ಮಾರಾಟ ಮಾಡ್ತಾ ಇದಾರೆ, ಏನ್ ಮಾಡ್ತಾರೆ ನಮಗೆ ಗೊತ್ತೇ ಆಗ್ತಾ ಇಲ್ಲ.
ಅಲ್ಲಿ ಬೀಜಗಳು ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ. ಈ <clears throat> ಸರಿಯಾಗಿ ವಿತರಣೆ ಆಗ್ತಿಲ್ಲ. ಆದ ಕಾರಣ ರೈತರೆಲ್ಲ ಕಂಗ
ಮೂರ್ ಎಕರ್ ಹೊಲ ಇದೆ ಸರ್. ಮೂರ್ ಎಕರ್ ಹೊಲದಾಗ ನಾವು ಬಿತ್ತಬೇಕು ಹೆಂಗ? ಮತ್ತ ಈಗ ನಾವು ಬಿತ್ತಿದ್ರೆ ಬೆಳೆ ಟೈಮಿಗೆ ಬಿದ್ದಾಗ ನಾವು ಬಿತ್ತಿದ್ರೆ ಮಾತ್ರ ನಮ್ಗೆ ಫಸಲ್ ಕರೆಕ್ಟ್ ಬರ್ತದ್ರಿ. ನಾವು ಒಂದ್ ವೇಳೆ ಬೆಳೆ ಒಂದ್ ನಾವು ವೇಳೆ ಏ, ಕ- ಎಲ್ಲ ಲಾಸ್ಟಿಗೆ ಬಿತ್ತಿದೇವು ಅಂದ್ರೆ ನಮ್ಗೆ ಫಸಲೇ ಕರೆಕ್ಟ್ ಬರಲ್ಲ, ಅದ್ರ ಉ- ಉತ್ಪಾದನೆ ಹೆಚ್ಚಿಗೆ ಆಗಲ್ಲ. ಇಂತಿಂತ ಸಮಸ್ಯೆಗಳೆಲ್ಲ ಆಗ್ತಾ ಇವೆ. ಇವರು ಏನದ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯ ಆಗ್ತಾ ಇದೆ ಸರ್. ಅದ್ರ ಕಡೆಯಿಂದ ನಮ್ಗೆ ಇಮಿಡಿಯೇಟ್ಲಿ ಏನದ ಬೀಜ ವಿತರಣೆ ಮಾಡಿ ನಮಗ್ ಮುಂದೆ ಏನದ ಅಂದ್ರೆ ಹೆಲ್ಪ್ ಆಗಂತ ಸ್ಥಿತಿ ಮಾಡಬೇಕು. ಇಲ್ಲಂದ್ರೆ ಅವ್ರಿಗೆ ಹೇಳಿ ಎರಡು ದಿವಸ ಆಯ್ತು, ಎರಡ್ ದಿವಸ ನಾವು ಬೀಜ ಕೊಡ್ತೀವಿ ಅಂತ ಹೇಳ್ಯಾರ. ಆದ್ರೆ ಇನ್ನ ಎರಡ್ ದಿವಸ ಆದ್ರೆ ಮೂರ್ ದಿವಸ ಆಯ್ತು, ಬೀಜನೇ ಇಲ್ಲ, ಏನಿಲ್ಲ. ಈಗ ನಾವು ರೈತರದ್ದು ಏನದ ಅಂದ್ರೆ ನಮ್ದು ಇಲ್ಲ ಅಂದ್ರೆ ಒಂದ್ ಲಕ್ಷ ಎರಡ್ ಲಕ್ಷ ರೂಪಾಯಿ ಮಾಲ್ ಲಾಸ್ ಆಗೋಯ್ತು. ಆದ್ರೆ ಇವ್ರು ಒಳ ಒಳಗೆ ಲಂಚ ತಗೊಂಡ್ ಮಾಡ್ತಾ ಇದ್ದಾರ, ಬೀಜ ಮಾರಾಟ ಮಾಡ್ತಾ ಇದಾರೆ, ಏನ್ ಮಾಡ್ತಾರೆ ನಮಗೆ ಗೊತ್ತೇ ಆಗ್ತಾ ಇಲ್ಲ. ಅದ್ರ ಒಳಗೆ ನಮ್ಗೆ ಏನದ ಗ್ರಾಮ ಪಂಚಾಯತ್ ಕಾಡೋದ್ರಲ್ಲಿ ಎರಡೇ ದಿವಸ ಕೊಟ್ರೆ ಕಂಟಿನ್ಯೂ ಮೂರು ಊರ್ದವರಿಗೆಲ್ಲ ಗ- ಬೀಜ ವಿತರಣೆ ಆಗತಕ್ಕಂತ ಸ್ಥಿತಿಯಲ್ಲಿ ಪೂರಾ ಅವ್ರು ಏನದ ಇಲ್ಲೇ ಗ್ರಾಮ ಪಂಚಾಯತ್ ಇಲ್ಲೇ ಕೊಡ್ಬೇಕಾಗಿತ್ತು. ಆದ್ರೆ ಅವ್ರು ಕೊಟ್ಟಿಲ್ಲ. ಎರಡ್ ದಿವಸ ಕೊಟ್ಟು ಕ್ಲೋಸ್ ಮಾಡಿ ಬಗ್ದಲ್ಗೆ ಬರ ಅಂತೇಳಿ ನಮಗೆ ನಾಲ್ಕೈದು ದಿವಸ ಹಿಂಗೆ ಓಡಾಡ್ಸಿ ನಮಗೆ ಬೀಜ ಕೊಡ್ದಾಗ ಕೊಡ ಕೊಡ್ಲಾರ್ದೇನೆ ವಾಪಸ್ ಕಳ್ಸ್ಯಾರ ಸರ್. ಅದ್ರ ಸಲುವಾಗಿ ಅವ್ರು ಏನದ ಇಮಿಡಿಯೇಟ್ಲಿ ಇದಕ್ಕೆ ಏನದ ಪರಿಹಾರ ಈ ಮೇಲಧಿಕಾರಿಗಳು ಏನದಂದ್ರ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾ ಕೇಳ್ತಾ ಇದ್ದೀನಿ.
ಹೆಸರು ರಾಜ್ಕುಮಾರ್ ಜ್ಯೋತಿ. ಮರ್ಜಾಪುರ್ ಗ್ರಾಮ, ರ- ಮರ್ಜಾಪುರ್ ಎಂ ಗ್ರಾಮದಲ್ಲಿ ಏನು ರೈತರ ಸಮಸ್ಯೆ ಏನಂದರೆ, ಅವರಿಗೆ ಬೀಜ ಎಂಟತ್ತು ದಿವಸ ರೈತರೆಲ್ಲ ರೈತ ಸಂಪರ್ಕ ಸಂಪರ್ಕಿಸಿದಾಗ ಅಲ್ಲಿ ಬೀಜಗಳು ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ. ಈ <clears throat> ಸರಿಯಾಗಿ ವಿತರಣೆ ಆಗ್ತಿಲ್ಲ. ಆದ ಕಾರಣ ರೈತರೆಲ್ಲ ಕಂಗಾಲಾಗಿದ್ದಾರೆ. ಈ ರೈತರಿಗೆ ಆ, ಕೂಡಲೇ ಆ, ಬೀಜ ವಿ- ಆ, ಸರ್ಕಾರ ಆ, ಮೇಲಧಿಕಾರಿಗಳು ಆ, ಕೂಡಲೇ ಬೀಜ ವಿತರಣೆ ಮಾಡಿಸಿ ಅವರ ಬಿತ್ತನೆಗೆ ಆ, ಸಹಕರಿಸಬೇಕು. ಇಲ್ಲವಾದಲ್ಲಿ ನಾವು ನನ್ನ ಹೆ- ನಾನು ಆ, ಈ ಮಾಧ್ಯಮದ ಮುಖಾಂತರ ಹೇಳ್ದ ಹೇಳಕ್ ಬಯಸ್ತಿದ್ದೀನಿ, ಮುಂದ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಾವು ಬೀದಿಗಿಳಿಬೇಕಾಯ್ತ ರೈತರೆಲ್ಲರೂ.
ಹೋಗಿದೆವು, ಬೀಜ ಇಲ್ಲಂದ್ರ ಮತ್ತೇನೋ ನಾಳೆಗೆ ಬರ್ತಾವಂತ, ಮ ಏನೋ ನಾಳೆಗೆ ಬರ್ತಾವ ನಾಡ್ದು ಬರ್ತಾವಲ್ಲತ್ತ ನಾವು ಆಫೀಸರ.
ಹ್ಞೂ ಹ್ಞೂ ಹ್ಞೂ
ಮ ಈಗ ನಾವು ಬೀಜ ಹ್ಯಾಂಗೆ ಮಾಡ್ಬೇಕು? ನಾವು ಒಕ್ಕಲಿಗರು ಬಿತ್ಕೊಂಬರಿ ಹ್ಯಾಂಗೆ ಮಾಡ್ಯಾರಿ?
ಹ್ಞೂ
ಮತ್ತು ಅವ್ರ ಆಫ್ಸರ್ ಏನಂದ್ರು? ಕೊಡ್ತಿ ಅಂದ್ರ ಕೊಡಲ್ಲಂದ್ರು?
ಇಲ್ಲ, ಎರಡು ದಿನ ಮೇಲೆ ಬರ್ರಿ ಕೊಡ್ತೇವೆ ನಾವು.
ಹ್ಞೂ.
ಆಗ ಹೋಗಿ ಈಗ ಪಚ್ಚೀಸ್ ಗ್ಯಾಗ್ ಇಳಿಸಿದೆವು, ಆಗೋದು.
ಪಚ್ಚೀಸ್ ಪ್ಯಾಕೆ ಬಂದಾವಂತ ಒಂದು ಲಾರಿ ಹೊಂಟವಂದ್ರಲ್ಲ.
ಪಚ್ಚೀಸ್ ಬ್ಯಾಗ್ ಬಂದವಂತ.
ಹ್ಞೂ.
ಆಯಿತು ಹೋಗ್ರಿ ಮನೆಗೆ ಅಲ್ಲತ್ರ ಬಂದೆವು ಮನೆಗೆ.
ಮತ್ತೆ ಎಂದು ಬರ್ರಂದ್ರು, ಏನಂದ್ರು?
ನಾಳೆಗೆ ಒಂದಿನ ಬಿಟ್ಟು ನಾಡ್ದಿಗೆ ಬರ್ರಿ.
ಹ್ಞೂ.
ಅದೇನೋ ಸಿಗ್ತಾವೇನು ಫಿಕರ್ರಪ್ಪಲೆ ಹಿಂದೆ ಬರಬೇಕು.
ಹ್ಞೂ. ಅಂದ್ರೆ ರೈತರಿಗೆ ಏನು ರೈತರಿಗೆ ಏನು ಕಿಮ್ಮತ್ತೇ ಇಲ್ಲ ಅಂತ ಅರ್ಥ ಆಯಿತು.
ಅದಕ್ಕೆ ಹಿಂದಕ್ಕೆ ಓಡಿ ಬಂದೆವು. ಹಾಂ, ಇಲ್ಲ ಕೊಡ್ತೀವಿ ಅಂಬೋದಿಲ್ಲ ಅವ್ರ ಬಲ್ಲಿ.
ಹ್ಞೂ. ಹ್ಞೂ. ಎಷ್ಟು ಸಲ ಹೋಗಿ ಬಂದಿರಿ ಅಲ್ಲಿಗೆ?
ಎರಡು ಕೆಪಿ ಮೂರು ಕೆಪಿ ಹೋದೆವು.
ಹ್ಞೂ, ಎರಡು ಮೂರು ಸಲ ಹೋದ್ರಿ.
ಹಾಂ,
ಮತ್ತು ಯಾಕೆ ಯಾಕೆ ಕೊಡಲ್ಲ ಹೊಂಟ್ರೆ ಎರಡು ಮೂರು ಸಲ ಆದ್ರು ಭೀ?
ಅದೇ ಕೊಡ್ತೇ ಈಗ ಬಂದಿಲ್ಲ, ಬೀಜ ಬಂದೆವು, ಅವ್ರು ಬುಕ್ ಮಾಡ್ದೆ ಅವ್ರಿಗೆ ಕೊಟ್ಟೆವು.
ಹ್ಞೂ. ಹ್ಞೂ.
ಮ ನಮ್ಮದು ಬುಕ್ ಮಾಡ್ರಿ ಅಂದ್ರೆ ಮಾಡಲ್ಲಲ್ತರು.
ಹ್ಞೂ.
ಆ ಬೀಜದ ಮೇಲೆ ನಂಬರ್ ಏನಿರ್ತದೋ ಅದ್ರ ಮೇಲೆ ಮಾಡ್ತೇಲತ್ತರು.
ಎಸ್ ಸಿ ಎಸ್ ಟಿ ಮೇಲೆ ಎಷ್ಟು ಮಂದಿ ಕೊಟ್ರ, ಜನ್ರಲ್ದಾಗ ಎಷ್ಟು ಕೊಟ್ರ ಅಂದಾಜ?
ಅಂದಾಜ ಅದ್ರಾಗ ಅದ್ರಾಗ ಒಂದು ಪಚ್ಚೀಸ್ ಹೋಗ್ಯಾವ, ಇದ್ರಾಗ ಒಂದು ಪಚ್ಚೀಸ್ ಹೋಗ್ಯಾವ.
ಹಾಂ, ಉಳಿದಿನ ಬೀಜಗಳು ಎತ್ತೋದು ಇನ್ನು ಒಂದು ಲಾರಿ ಒಂದು ಲಾರಿ ಒಂದು ಲಾರಿ ಹೊಂಟವಂತ ಹೇಳಿದ್ರಲ್ಲ.
ನಾನು ರೀ ಅದು ಹೇಳ ಅದು ಹೇಳಲ್ಲ ಹೊಂಟ.
ಹಾಂ
ಏನು ಮುಚ್ಚಿಕ್ಕೇವ ಏನು ಯಾರಿಗಾರು ಮಾಡ್ಕೊಂಡು ಅದೇ ಯಾರಿಗೆ ಖುನದ.
ಹಾಂ ಹಾಂ ಹಾಂ. ಈಗ ಮತ್ತು ನೀವಿಲ್ಲಿ ಕಮಠಾಣ ಬಲ್ ಕುಂತಿರಲ್ಲ ಬಂದು.
ಮ ಕಾಂಪ್ಟೌಂಡ್ ಕುಂತೆ ಇಲ್ಲಿ ಕೊಡು ಅಂದ್ರೆ ಇವರು ಪಾಣಿ ನೀವು ಬಗದಲ್ಕ್ ಹೋಗ್ರಲ್ತ, ಇಲ್ಲಿ ಇವ್ರು ಕೊಡಲ್ಲಂತ,
ಈಗ ಕಮ್ ಇವ್ರು ಕಮಠಾಣ ಆರ್ ಎಸ್ ಕೆದವ್ರು ಏನಲ್ಲತ್ತಾರ?
ಕೊಡಲ್ಲಂತ ಅವ್ರು.
ಯಾಕೆ ಕೊಡಲ್ರಂತ? ಎಲ್ಲರಿಗೆ ರೈತರು ಅಂದ್ರೆ ಎಲ್ಲರಿಗೆ ಬೀಜ ಕೊಡಬೇಕಲ್ಲ.
ಹಾಂ, ಇಲ್ಲ ನಾವು ಕೊಡಲೇವು, ನಿಮ್ದೇನು ಬರ್ತದೆ ಬಗ್ದಲ್ಲು, ನೀವು ಒಲಿಗೆ ಹೋಗ್ರಿ, ನಂಬಲ್ಲಿ ಬರಬೇಡ್ರಿ.
ಹಾಂ. ಹ್ಞೂ. ಹ್ಞೂ.
ಅಲ್ಲ ತಮ್ಮ ಹೆಂಗೆ ಮಾಡ್ಬೇಕು, ಏನು ಹೊಲ ಬಿತ್ಕೋಬೇಕೇನು ಹೆಂಗೆ ಬೀಳಿಗ್ಬೇಕು?
ಈಗ ಅದು ಈಗ ರೈತರಿಗೆಲ್ಲ ಭಾಳ ತೊಂದರೆ ಆಗ್ಲತ್ತಂತ ಅರ್ಥ ಆಯಿತು.
ಹಾಂ,
ಈ ರೈತರು ಏನು ಮಾಡಬೇಕು ಈಗ?
ಈಗ ಏನು ಮಾಡ್ಬೇಕು, ಈಗ ಖರೀದಿ ತರ್ಬೇಕಾಯ್ತದ ಹೋಗಿ ಬೀದರ್ಗೆ ಹೋಗಿ.
ಬೀದರ್ಗೆ ಹೋಗಿ ಖರೀದಿ ತರ್ಬೇಕಂದ್ರೆ ಎಷ್ಟು ಬೀಳ್ತದ?
ಅದು ದೋನ್ ಹಜಾರ್ ಬೀಳ್ತದ ಒಂದು ಪ್ಯಾಕೆಟ್.
ಒಂದು ಪ್ಯಾಕೆಟ್ ಇಲ್ಲಾದ್ರೆ ಎಷ್ಟು ಬೀಳತ್ತದ?
ಇಲ್ಲಾಂದ್ರೆ ತೇರಸ್ ರೂಪಾಯಿಗೆ ಒಂದು ಬೀಳತ್ತದ.
ತೇರಶೆ ರೂಪಾಯಿ ಅಂದರೆ ಏಳ್ನೂರು ರೂಪಾಯಿ. ಅದಕ್ಕೆ ಅದಕ್ಕೆ ವ್ಯತ್ಯಾಸ ಆಗ್ಲತ್ತದ. ಬಡವ್ರ ರೈತರಿಗೆ ಏನದ ಭಾಳ ತೊಂದರೆ ಆಗ್ಲತ್ತ ಆಗ್ಲತ್ತದ.
ಹಾಂ
ಹಿಂಗೆಲ್ಲ ಆಗ್ಬಾರ್ದಲ್ಲ.
ಹಾಂ, ಮಹಿಳಾ ಅವ್ರು ತಂದು ಕೊಡ್ಬೇಕಲ್ಲ, ಬರ್ರಿಯಪ್ಪ ಒಯ್ರಿ.
ಹ್ಞೂ. ಆ ಥರ ಅವ್ರಿಗೆ ವರ್ಗಾವಣೆ ಮಾಡಬೇಕು.
ಅವ್ರಿಗೆ ಈಗ ಬೀಜ ಕೊಟ್ರೆ ಚಲೋದ, ಇಲ್ದ್ರೆ ಅವ್ರು ನಡಿಬೇಕತ್ತೆ.
ಅವ್ರಿಗೆ ಬಿಲ್ಕುಲ್ ವರ್ಗಾವಣೆ ಮಾಡ್ಬೇಕು.